ಪ್ರಧಾನಮಂತ್ರಿ ವಿಶ್ವಕರ್ಮ ಕೌಶಲ್ ಸಮ್ಮಾನ್ ಯೋಜನೆಯು ವೃತ್ತಿಪರ ತರಬೇತಿ ಕೇಂದ್ರಗಳಲ್ಲಿ ಸಾಲಗಾರರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ನೀಡುತ್ತದೆ. ಡಿ ಬಿ ಟಿ ನೇರ ಲಾಭ ವರ್ಗಾವಣೆ, ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಮೂಲಕ ಆಧಾರ್ ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆಗೆ ಐದರಿಂದ ಏಳು ದಿನಗಳ ಮೂಲಭೂತ ತರಬೇತಿಯನ್ನು ಪೂರ್ಣಗೊಳಿಸಿದ ನಂತರ ಎರವಲುಗಾರನು ತರಬೇತಿ ಸ್ಟೈಪೆಂಡ್ ರು ಐನೂರು ದಿನ ಪಡೆಯುತ್ತಾನೆ. ಹೌದು ಸ್ನೇಹಿತರೆ, ಈಗಾಗಲೇ ನೀವು ಟ್ರೈನಿಂಗನ್ನು ಪಡೆದಿರುತ್ತೀರಾ, ಆದರೆ ನಿಮಗೆ ದುಡ್ಡು ಬಂದಿಲ್ಲ. ಮತ್ತು ಈ ವಿಡಿಯೋನಲ್ಲಿ ಮೂರು ವಿಷಯಗಳಲ್ಲಿ ಪ್ರಮುಖವಾದ ಒಂದು ಮೂರು ಸಮಸ್ಯೆಗಳನ್ನು ನಾನು ಪರಿಹರಿಸಲು ನಾನು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಮೊದಲನೆಯದು ಏನಂತ ಹೇಳಿದರೆ ಸ್ನೇಹಿತರೆ, ಮೊದಲನೆಯಾಗಿ ಮೂರು ಲಕ್ಷ ಲೋನು ಬ್ಯಾಂಕ್ನಲ್ಲಿ ಪಿ ಎಮ್ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಹೇಗೆ ಪಡೆಯುತ್ತಾರೆ? ಮತ್ತು ಎರಡನೇದು ಈ ವೋಚರ್ಸ್ ಈ ರುಪಿ ಹದಿನೈದು ಸಾವಿರ ಮೌ ಹದಿನೈದು ಸಾವಿರ ಮೌಲ್ಯದ ಈ ವೋಚರ್ಸ್ ರಿಫಂಡ್ ರಿವೋಕ್ ಆಗಿದೆ, ರಿಫಂಡ್ ಮೀನ್ಸ್ ರಿವೋಕ್ ಆಗಿದೆ, ಹಿಂಪಡೆಯಲಾಗಿದೆ ಬ್ಯಾಂಕಿಂದ ಅಂಥೇಳಿ ಒಂದು ಮೆಸೇಜ್ ಬಂದಿರುತ್ತದೆ ಕೆಲ ಕೆಲವೊಬ್ಬರು ಫಲಾನುಭವಿಗಳಿಗೆ. ಮತ್ತು ವಿಶ್ವಕರ್ಮ ಟ್ರೈನಿಂಗ್ ಅಮೌಂಟು ಬಂದಿಲ್ಲ, ಬರಬೇಕು ಅಂತ ಹೇಳಿದರೆ ಏನು ಮಾಡಬೇಕು, ಅದರ ಇದರ ನಾನು ಕಂಪ್ಲೀಟ್ ಸೊಲ್ಯೂಷನ್ ಈ ವಿಡಿಯೋ ಮುಖಾಂತರ ನಿಮಗೆ ನೀಡುತ್ತೀನಿ ಸ್ನೇಹಿತರೆ. ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಇದೇ ತರಹದ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿದೆ, ಪಿ ಎಂ ವಿಶ್ವಕರ್ಮ ಕೇಂದ್ರ ವಲಯದ ಯೋಜನೆಯಾಗಿದ್ದು ತಮ್ಮ ಕೈ ಮತ್ತು ಉಪಕರಣಗಳೊಂದಿಗೆ ಕೆಲಸ ಮಾಡುವ ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳಿಗೆ ಅಂತ್ಯದಿಂದ ಕೊನೆಯವರೆಗೆ ಬೆಂಬಲವನ್ನು ಒದಗಿಸಲು ಪ್ರಧಾನಮಂತ್ರಿಯವರು ಹದಿನೇಳನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಾರಂಭಿಸಿದರು. ಈ ಯೋಜನೆಯು ಹದಿನೆಂಟು ವ್ಯಾಪಾರಗಳಲ್ಲಿ ತೊಡಗಿರುವ ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳನ್ನು ಒಳಗೊಳ್ಳುತ್ತದೆ. ಬಡಗಿ, ಸುತಾರ್, ಬಡಾಯಿ, ಬೋಟ್ ಮೇಕರ್, ಆರ್ಮರ್, ಕಮ್ಮಾರ್, ಲೋಹಾರ್, ಸುತ್ತಿಗೆ ಮತ್ತು ಟೂಲ್ ಕಿಟ್ ತಯಾರಕ, ಬೀಗಕಾರ, ಗೋಲ್ಡ್ ಸ್ಮಿತ್, ಸೋನಾರ್, ಪಟಾರ್, ಕುಮ್ಮಾರ, ಶಿಲ್ಪಿ, ಮೂರ್ತಿ, ಕಲ್ಲು ಕೆತ್ತನೆ ಮಾಡುವವರು, ಕಲ್ಲು ಒಡೆಯುವವನು, ಚಮ್ಮಾರ, ಶುಸ್ ಪಾದರಕ್ಷಾ ಕುಶಲಕರ್ಮಿ, ಮೇಷನ್, ರಾಜಮೇಸ್ತ್ರಿ, ಬಾಸ್ಕೆಟ್, ಮ್ಯಾಚ್, ಬ್ರೂಮ್ ಮೇಕರ್, ಗೊಂಬೆ ಮತ್ತು ಆಟಿಕೆ ತಯಾರಕರು ಮತ್ತು ಬಾರ್ಬರ್, ಗಾರ್ಲೆಂಡ್ ತಯಾರಕರು, ವಾಷರ್ಮ್ಯಾನ್, ಧೋಬಿ, ಟೈಲರ್, ದರ್ಜಿ ಮತ್ತು ಮೀನುಗಾರಿಕೆ ನೆಟ್ ಮೇಕರ್. ಇವರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಈ ಎಲ್ಲ ಸೌಲಭ್ಯಗಳು ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ಕುಶಲಕರ್ಮಿಗಳು ಮತ್ತು ಕರಕುಶಲ ವ್ಯಕ್ತಿಗಳಿಗೆ ಪ್ರಯೋಜನಗಳು, ಈ ಒಂದು ಯೋಜನೆ ಅಡಿಯಲ್ಲಿ ಏನೆಲ್ಲ ಪ್ರಯೋಜನ ಪ್ರಯೋಜನಗಳು ಆಗುತ್ತೆ, ಸಿಗುತ್ತೆ ಎಂಬುದು ನೋಡೋಣ ಸ್ನೇಹಿತರೆ. ಈ ಯೋಜನೆಯು ಕುಶಲಕರ್ಮಿಗಳು ಮತ್ತು ಕರಕುಶಲ ವ್ಯಕ್ತಿಗಳಿಗೆ ಈ ಕೆಳಗಿನ ಪ್ರಯೋಜನಗಳನ್ನು ಒದಗಿಸುವುದನ್ನು ಕಲ್ಪಿಸುತ್ತದೆ. ಮೊದಲನೆಯಾಗಿ ಸ್ನೇಹಿತರೆ, ಗುರುತಿಸುವಿಕೆ, ಐಡೆಂಟಿಫಿಕೇಶನ್. ಪಿ ಎಂ ವಿಶ್ವಕರ್ಮ ಪ್ರಮಾಣಪತ್ರ ಮತ್ತು ಗುರುತಿನ ಚೀಟಿಯ ಮೂಲಕ ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳನ್ನು ಗುರುತಿಸುವುದು. ಕೌಶಲ್ಯ ಉನ್ನತೀಕರಣ ಐದರಿಂದ ಏಳು ದಿನಗಳ ಮೂಲ ತರಬೇತಿ ಮತ್ತು ಹದಿನೈದು ದಿನ ಅಥವಾ ಅದಕ್ಕಿಂತ ಹೆಚ್ಚಿನ ಸುಧಾರಿತ ತರಬೇತಿ ರು ದಿನಕ್ಕೆ ಐನೂರು ರು. ಟೂಲ್ ಕಿಟ್ ಪ್ರೋತ್ಸಾಹ ಹದಿನೈದು ಸಾವಿರನವರೆಗಿನ ಟೂಲ್ ಕಿಟ್ ಪ್ರೋತ್ಸಾಹ ಮೂಲಭೂತ ಕೌಶಲ್ಯ ತರಬೇತಿಯ ಆರಂಭದಲ್ಲಿ ಈ ವೋಚರ್ಸ್ಗಳ ರೂಪದಲ್ಲಿ ನಿಮಗೆ ಸಿಗುತ್ತದೆ. ನೆಕ್ಸ್ಟ್ ಇದರ ಪ್ರಯೋಜನ ಕ್ರೆಡಿಟ್ ಬೆಂಬಲ. ಮೇಲಾಧಾರ ಮುಕ್ತ ಉದ್ಯಮ ಅಭಿವೃದ್ಧಿ ಸಾಲಗಳು ಎರಡು ಹಂತಗಳಲ್ಲಿ ಮೂರು ಲಕ್ಷ ರು, ಒಂದು ಲಕ್ಷ ಮತ್ತು ಎರಡು ಲಕ್ಷಕ್ಕೆ ಅನುಕ್ರಮವಾಗಿ ಹದಿನೆಂಟು ತಿಂಗಳು ಮತ್ತು ಮೂವತ್ತು ತಿಂಗಳುಗಳ ಅವಧಿಯೊಂದಿಗೆ ರಿಯಾಯಿತಿ ದರದಲ್ಲಿ ಐದು ಪರ್ಸೆಂಟಿಗೆ ನಿಗದಿಪಡಿಸಲಾಗಿದೆ. ಭಾರತ ಸರ್ಕಾರವು ಹದ್ ಎಂಟು ಪರ್ಸೆಂಟ್ರಷ್ಟು ಸಹಾಯಧನದೊಂದಿಗೆ ಮೂಲ ತರಬೇತಿಯನ್ನು ಪೂರ್ಣಗೊಳಿಸಿದ ಫಲಾನುಭವಿಗಳು ರು ವರೆಗಿನ ಮೊದಲ ಹಂತದ ಕ್ರೆಡಿಟ್ ಬೆಂಬಲವನ್ನು ಪಡೆಯುತ್ತಾರೆ, ಅರ್ಹರಾಗಿರುತ್ತಾರೆ. ಒಂದು ಲಕ್ಷ ಎರಡನೇ ಸಾಲದ ಭಾಗವು ಒಂದನೇ ಕಂತನ್ನು ಪಡೆದುಕೊಂಡು ಮತ್ತು ಪ್ರಮಾಣಿತ ಸಾಲದ ಖಾತೆಯನ್ನು ನಿರ್ವಹಿಸಿದ ಮತ್ತು ತಮ್ಮ ವ್ಯವಹಾರದಲ್ಲಿ ಡಿಜಿಟಲ್ ವಹಿವಾಟುಗಳನ್ನು ಅಳವಡಿಸಿಕೊಂಡ ಅಥವಾ ಸುಧಾರಿತ ತರಬೇತಿ ಪಡೆದ ಫಲಾನುಭವಿಗಳಿಗೆ ಲಭ್ಯವಿರುತ್ತದೆ. ಸ್ನೇಹಿತರೆ, ಡಿಜಿಟಲ್ ವಹಿವಾಟಿಗೆ ಪ್ರೋತ್ಸಾಹ ಒಂದು ಮೊತ್ತದ ರೀ ಪ್ರತಿ ಡಿಜಿಟಲ್ ವಹಿವಾಟಿಗೆ ಒಂದು ಗರಿಷ್ಠ ನೂರು ವಹಿವಾಟುಗಳವರೆಗೆ ಮಾಸಿಕ ಪ್ರತಿ ಡಿಜಿಟಲ್ ಪೇ ಔಟ್ ಅಥವಾ ರಸೀದಿಗಾಗಿ ಫಲಾನುಭವಿಯು ಖಾತೆಗೆ ಜಮಾ ಮಾಡಲಾಗುತ್ತದೆ. ಅದೇ ರೀತಿ ಸ್ನೇಹಿತರೆ, ಮಾರ್ಕೆಟಿಂಗ್ ಬೆಂಬಲ ಕೂಡ ನಿಮಗೆ ಸಿಗುತ್ತದೆ. ಸ್ನೇಹಿತರೆ, ಇವಾಗ ನೀವು ನಿಮ್ಮ ಪಿ ಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಇ ವೋಚರ್ಸ್ ಹದಿನೈದು ಸಾವಿರ ಮೌಲ್ಯದ ಇ ವೋಚರ್ಸ್ ರಿವೋಕ್ ಆಗಿದೆ ಅಂತ ಹೇಳಿ ಒಂದು ನಿಮಗೆ ಮೆಸೇಜ್ ಬಂದಿರುತ್ತದೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ ಸ್ನೇಹಿತರೆ, ಇನ್ನೊಂದು ಸತಿ ನೀವು ಲಾಗಿನ್ ಮಾಡಬೇಕು. ಆಲ್ರೆಡಿ ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಆ ಅಪ್ಲಿಕೇಶನನ್ನು ನೀವು ಲಾಗಿನ್ ಮಾಡಿ, ಲಾಗಿನ್ ಮಾಡಿದ ನಂತರ ಇ ವೋಚರ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದರ ಮೇಲೆ ಟ್ರೈ ಮಾಡಿ ಕ್ಲಿಕ್ ಮಾಡೋಕ್ಕೆ. ಅದರಲ್ಲಿ ಕ್ಲಿಕ್ ಆಗಿ ನೆಕ್ಸ್ಟ್ ವಿಂಡೋ ಓಪನ್ ಆದರೆ ಅದರಲ್ಲಿ ರೀಅಪ್ಲೈ ಮಾಡಿ. ಅಕಸ್ಮಾತ್ ಅಲ್ಲಿ ಸರ್ವರ್ ಪ್ರಾಬ್ಲಮ್, ಸರ್ವರ್ ಇಶ್ಯೂ ಇದ್ದರೆ ನೀವು ನಿಮ್ಮ ಹತ್ರ ಒಂದು ಇ ವೋಚರ್ಸ್ ಒಂದು ಇಮೇಜ್ ಇರುತ್ತಲ್ಲ, ಆ ಇಮೇಜನ್ನು ನೀವು ಸೇವ್ ಮಾಡಿ ಇಟ್ಟುಕೊಳ್ಳಿ. ಯಾಕಂದರೆ ಸ್ನೇಹಿತರೆ, ಇವಾಗ ಟೂಲ್ ಕಿಟ್ ಪೋಸ್ಟಿಗೆ ಬರ್ತಾ ಇದ್ದಾವೆ ಸ್ನೇಹಿತರೆ. ಅದಕ್ಕೆ ನೀವು ಆ ಸಮಯದಲ್ಲಿ ಪೋಸ್ಟ್ ಮ್ಯಾನಿಗೆ ನೀವು ಆ ಇ ವೋಚರ್ಸ್ ಇಮೇಜನ್ನು ನೀವು ತೋರಿಸ್ಬೇಕಾಗುತ್ತದೆ. ಅವರು ಬಂದು ಸ್ಕ್ಯಾನ್ ಮಾಡ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅಕಸ್ಮಾತ್ ನಿಮ್ಮ ಹತ್ರ ಇ ವೋಚರ್ಸ್ ಕಳೆದುಕೊಂಡರೆ ನೀವು ಏನು ಮಾಡಬೇಕಂತ ಹೇಳಿದ್ರೆ, ಇನ್ನೊಂದು ಸತಿ ನಿಮಗೆ ನೆಕ್ಸ್ಟ್ ಮೆಸೇಜ್ ಬರುತ್ತೆ, ಇ ವೋಚರ್ಸ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂಥೇಳಿ. ಉದಾಹರಣೆಗೆ ಸ್ನೇಹಿತರೆ, ಆರು ತಿಂಗಳಿಗೆ ಅದು ವ್ಯಾಲಿಡಿಟಿ ಇತ್ತು, ಹದಿನೈದು ಸಾವಿರ ಇವು ಇ ವೋಚರ್ಸ್ ರೂಪಾಯಿದು ಸಿಕ್ಸ್ ಮಂತ್ಸ್ ವ್ಯಾಲಿಡಿಟಿ ಇತ್ತು. ಆದ ಕಾರಣ ಕೆಲವೊಬ್ಬರು ಫಲಾನುಭವಿಗಳ ಈ ವೋಚರ್ಸಿಂದು ಸಿಕ್ಸ್ ಮಂತ್ಸ್ ವ್ಯಾಲಿಡಿಟಿ ಕಂಪ್ಲೀಟ್ ಆಗಿದೆ. ಸೊ ಅಂಥವರಿಗೆ ಈ ಮೆಸೇಜ್ ಬರ್ತಾ ಇದೆ, your e vouchers has been revoked by the bank or government by M S M E ಅಂಥೇಳಿ ಈ ರೀತಿ ಒಂದು ಮೆಸೇಜ್ ಬರ್ತಾ ಇದೆ. ಸೊ ಹೆದರದ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇನ್ನೊಂದು ಸತಿ ನಿಮಗೆ ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಿಂದ ಆ ಮೆಸೇಜ್ ಇನ್ನೊಂದು ಸತಿ ಬರುತ್ತೆ. ಇಲ್ಲ ಅಂತ ಹೇಳಿದರೆ ಇನ್ನೊಂದು ಫಸ್ಟ್ ಟೈಮ್ ಈ ಮೇನ್ ಮೆಸೇಜ್ ಬಂದಿರುತ್ತೆ, ಅದೇ ಮೆಸೇಜ್ ಲಿಂಕಿಂದ ನೀವು ಇನ್ನೊಂದು ಈ ವೋಚರ್ಸನ್ನು ನೀವು ಡೌನ್ಲೋಡ್ ಮಾಡಬಹುದು. ಇದು ಈ ವೋಚರ್ಸಿಂದು ಸಮಸ್ಯೆ ಆಯಿತು ಸ್ನೇಹಿತರೆ. ಮತ್ತು ಇವಾಗ ತರಬೇತಿ ಆದ ನಂತರ ಪ್ರತಿಯೊಬ್ಬರು ಫಲಾನುಭವಿಗಳಿಗೆ ಐದರಿಂದ ಏಳು ದಿನದ I daily ಐನೂರು ರು ಅಂದರೆ ಸುಮಾರು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ರು ನಿಮ್ಮ ಖಾತೆಗೆ ಜಮಾ ಆಗಿದೆ. ಪಿ ಎಮ್ ವಿಶ್ವಕರ್ಮ ತರಬೇತಿ ಹಣ ನಿಮ್ಮ ಖಾತೆಗೆ ಡಿ ಬಿ ಟಿ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಆ ಬ್ಯಾಂಕಿಗೆ ನಿಮಗೆ ಜಮಾ ಆಗಿದೆ. ಕೆಲವೊಬ್ಬರಿಗೆ ಈ ಹಣ ಜಮಾ ಆಗಿಲ್ಲ. ಸೊ ಅವರ ಆಧಾರ್ ಕಾರ್ಡ್ ಬ್ಯಾಂಕಿಗೆ ಸೀಡಿಂಗ್ ಆಗಿದೆಯೋ ಇಲ್ಲೋ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಎನ್ ಪಿ ಸಿ ಮ್ಯಾಪಿಂಗ್ ಆಗಿದೆಯೋ ಇಲ್ಲೋ ಅಂಥೇಳಿ ಒಂದ್ಸತಿ ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಅಕೌಂಟ್ ಆಧಾರ್ ಕಾರ್ಡ್ನಲ್ಲಿರುವಂತಹ ನಿಮ್ಮ ಹೆಸರು ಸೇಮ್ ಇದೆಯೋ ಇಲ್ಲೋ ಚೆಕ್ ಮಾಡಿಕೊಳ್ಳಿ. ಸೇಮ್ ಇದ್ದರೆ ಡಿ ಬಿ ಇದು ಆಧಾರ್ ಲಿಂಕ್ ಇದ್ದರೆ, ಎನ್ ಪಿ ಸಿ ಮ್ಯಾಪಿಂಗ್ ಇದ್ದರೆ ನಿಮಗೂ ಕೂಡ ಬರುತ್ತೆ. ಎಲ್ಲನೂ ಸರಿ ಇದ್ದರೂ ಕೂಡ ನಮಗೆ ಬಂದಿಲ್ಲ ಅಂತ ಹೇಳಿದರೆ ಸ್ನೇಹಿತರೆ, ನಾನು ಒಂದು ವಿಡಿಯೋ ನನ್ನ ಯೂಟ್ಯೂಬ್ನಲ್ಲಿ ಒಂದು ಹಾಕಿದ್ದೀನಿ, ಏನು ಮಾಡಬೇಕು ಅಂತ ಹೇಳಿ. ಅದರಲ್ಲಿ ಒಂದು ಸೊಲ್ಯೂಷನನ್ನು ಕೊಟ್ಟಿದ್ದೀನಿ, ಒಂದು ಇಮೇಲ್ I D ಕೊಟ್ಟಿದ್ದೀನಿ, ಪಿ ಎಮ್ ವಿಶ್ವಕರ್ಮದ್ದು ಒಂದು ಮೇಲ್ I D ಕೊಟ್ಟಿದ್ದೀನಿ. ಆ ಮೇಲಿಗೆ ನೀವು ನಿಮ್ಮ ಪ್ರಾಬ್ಲಮನ್ನು ಟೈಪ್ ಮಾಡಿ ಆ ಮೆಸೇಜ್ ಇಮೇಲ್ ಮಾಡಬೇಕು. ಅವ್ರು ನಿಮಗೆ ರಿಪ್ಲೈ ಮಾಡ್ತಾರೆ. Next amount fifteen to twenty days or one month ಒಳಗಡೆ ನಿಮಗೆ ಆ ಹಣ ಬರುತ್ತೆ. ಅದೇ ರೀತಿ ಸ್ನೇಹಿತರೆ, ಇವಾಗ ಬ್ಯಾಂಕ್ನಲ್ಲಿ ನಮಗೆ ಲೋನ್ ಕೊಡ್ತಾ ಇಲ್ಲ ಅಂತ ಹೇಳಿ ನಿಮಗೆ ಕೆಲವೊಬ್ಬರು ಬ್ಯಾಂಕ್ನಲ್ಲಿ ಹೇಳ್ತಾ ಇದ್ದಾರೆ. ನನಗೆ ಕಮೆಂಟ್ಸ್ ಮಾಡಿದ್ದಾರೆ ನಮ್ಮ ಫ್ರೆಂಡ್ಸ್, ಸರ್ ನಾವು ನಿಮಗೆ ಬ್ಯಾಂಕಿಗೆ ಹೋಗಿದ್ವಿ, ನಮಗೆ ಪಿ ಎಮ್ ವಿಶ್ವಕರ್ಮ ಅಡಿಯಲ್ಲಿ ಒಂದು ಲಕ್ಷ ಲೋನ್ ಕೇಳಿದರೆ ಕೊಡ್ತಾ ಇಲ್ಲ ಅಂತ ಹೇಳಿ. ಸೊ ಅಂಥವ್ರು ಏನು ಮಾಡ್ಬೇಕಂತ ಹೇಳಿದರೆ ಸ್ನೇಹಿತರೆ, ಇದು ಆನ್ಲೈನ್ ಪ್ರೊಸೆಸ್ ಇಡೀ ಆಲ್ ಓವರ್ ಇಂಡಿಯಾನಲ್ಲಿ ನಡೀತಾ ಇರೋದು. ಕೆಲವೊಂದು ಬ್ಯಾಂಕ್ಗಳಲ್ಲಿ ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಿಂದ ಬ್ಯಾಂಕ್ಗಳಿಗೆ ಕೆಲವೊಂದು ಅಪ್ಲಿಕೇಶನ್ಸ್ ಸಬ್ಮಿಟ್ ಆಗಿಲ್ಲ. ಅಂದರೆ ಈ ರೀತಿ ಈ ಊರಿನ ಕಸ್ಟಮರ್ಸು ಪಿ ಎಮ್ ವಿಶ್ವಕರ್ಮ ಫಲಾನುಭವಿಗಳು ಈ ರೀತಿ ಅರ್ಜಿ ಹಾಕಿದರೆ ಒಂದು ಲಕ್ಷವರೆಗೆ ಲೋನ್ ಕೊಡಿ ಅಂತ ಹೇಳಿ ನಿಮ್ಮ ಫಲಾನುಭವಿಯ ಹೆಸರು, ಫೋನ್ ನಂಬರ್ ಅವರು ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಿಂದ ಬ್ಯಾಂಕ್ಗಳಿಗೆ ಕಳಿಸ್ಬೇಕು. ಆವಾಗ ಬ್ಯಾಂಕ್ನವರೇ ನಿಮಗೆ ಫೋನ್ ಮಾಡ್ತಾರೆ, ಪಿ ಎಮ್ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ನಿಮಗೆ ಒಂದು ಲಕ್ಷ ಲೋನ್ ಸಹಾಯ ಪಡೆಯಲು ನಿಮ್ಮ ದಾಖಲೆಗಳನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳಿ. ಆವಾಗ ಮಾತ್ರ ನೀವು ಹೋಗಿ ಸ್ನೇಹಿತರೆ. ಇಲ್ಲ ಅಂತ ಹೇಳಿದರೆ ನೀವು ಕೆಲವೊಂದು ಬ್ಯಾಂಕ್ಗಳಲ್ಲಿ ಆಲ್ರೆಡಿ ಬಂದಿರುತ್ತೆ ಈ ಈ ರೂಲ್ಸು, ಅಲ್ಲಿಗೆ ನೀವು ವಿಚಾರ ಮಾಡಬಹುದು. ಯಾರು ಬ್ಯಾಂಕ್ನಲ್ಲಿ ಕೊಡ್ತಾ ಇಲ್ಲ ಅಂತ ಹೇಳಿದರೆ ಅವರಿಗಿನ್ನೂ ಆ ರೂಲ್ಸ್ ಬಂದಿಲ್ಲ ಅಂತ ಹೇಳಿ ಸ್ನೇಹಿತರೆ. ಸೊ ಅದೇ ರೀತಿ ಇವಾಗ ಒಂದು ಲಕ್ಷದಿಂದ ನೀವು ಮೂರು ಲಕ್ಷ ಲೋನ್ ಪಡೆಯಬಹುದು. ಹೇಗೆ ಪಡೆಯಬಹುದು, ಹೇಗೆ ಕಟ್ಟಬೇಕು ಅಂತ, ಎಷ್ಟು ಇಂಟ್ರೆಸ್ಟ್ ಬಡ್ಡಿ ಇರುತ್ತೆ ಅಂತ ಎಲ್ಲ ಹೇಳಿದ್ದೀನಿ ಸ್ನೇಹಿತರೆ. ಸೊ ಟ್ರೈನಿಂಗ್ ಅಮೌಂಟ್, ಈ ವೋಚರ್ಸ್ ಬಗ್ಗೆ ಮತ್ತು ಬ್ಯಾಂಕ್ ಲೋನ್ಗಳ ಬಗ್ಗೆ ಈ ಸಮಸ್ಯೆಗಳಿಗೆ ಪರಿಹಾರ ಕೊಡೋಕ್ಕೆ ನಾನು ಸ್ವಲ್ಪ ನಿಮಗೆ ತಿಳಿಸ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರ, ಒಂದು ಸಹಾಯ ಆಗಲಿ ಅಂತೇಳಿ. ಸ್ನೇಹಿತರೆ, ಇದೇ ಥರದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ಇನ್ನು ನಮ್ಮ ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಇದೇ ತರಹದ ಹೊಸ ಹೊಸ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ಪಡೆಯಲು, ರೇಷನ್ ಕಾರ್ಡ್ಗಳ ಬಗ್ಗೆ ಮಾಹಿತಿ ಪಡೆಯಲು, voter I D card, Aadhaar card update, PAN card update, ಈ ಎಲ್ಲ ಸರ್ಕ ಮತ್ತು scholarship, N S P scholarship, pre matric scholarship, post matric scholarship, ಪ್ರತಿಯೊಂದು ಸರ್ಕಾರದ ಸೌಲಭ್ಯಗಳ ಬಗ್ಗೆ ಮತ್ತು ಸರ್ಕಾರಿ ಕೆಲಸಗಳ ಬಗ್ಗೆ ಮಾಹಿತಿ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.